ಹಾಯ್, ಹಲೋ, ನಮಸ್ಕಾರ. Vidya creations YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಆಚೆ ಬಂದಿದ್ದು. ಸೊ ನಳಪಾಕದ ಊಟ ರುಚಿ ಅಂತ ಎಲ್ಲರ ಬಾಯಲ್ಲಿ ಕೇಳಿ ನಮಗೂ ಮಾಡ್ಬೇಕನ್ನಿಸ್ತು. ಸೊ ಇಲ್ಲಿ ಬಂದಿದ್ದೀವಿ, ಒಳಗಡೆ ಹೋಗೋಣ ಬನ್ನಿ, ನೋಡೋಣ ಹ್ಯಾಗೆ ಕೊಡ್ತಾರೆ ಊಟ ನೋಡೋಣ, ಎಲ್ಲರ ಹತ್ರ ಮಾತಾಡೋಣ. ಇಲ್ಲೆಲ್ಲ ತುಂಬ ವೆಯ್ಟ್ ಮಾಡಬೇಕು, ಇಲ್ಲೆಲ್ಲ ವೇಟಿಂಗ್ ಕೂತಿದ್ದಾರೆ ಜನ. ನಾವು ಇಲ್ಲೇ ಲೈನಲ್ಲೇ ಕೂಡ್ಬೇಕು. ಇವಾಗ ನಮ್ಗೆ ಯಾವಾಗ ಸಿಗುತ್ತೆ ನೋಡಬೇಕು. ಹ್ಞೂ ಬಾಳೆ ಎಲೆ ಊಟ ಹಾಕ್ತಾರೆ, ಬಾಳೆ ಎಲೆ ಎಲ್ಲ ಇಲ್ಲಿ ಬೆಂಗಳೂರಲ್ಲಿ ಸ್ಪೆಷಲ್ ಬಾಳೆ ಎಲೆ ಊಟನೇ.
ವಿಡಿಯೋ ಮಾಡ್ತಿದ್ರೆ.
ಹಾಂ, ನೀವು ಎಲ್ಲಿಯವರು?
ಮುಳುಗುಡ್ರಿ.
ಗುಳೇದಗುಡ್ಡದಿಂದ ಬಂದಿರಾ? ಇಲ್ಲ, ನೀವು ಸರ್?
ಹಾ, ನಮ್ಮದು Belagavi district Chikkodi madam.
Belagavi district ಚಿಕ್ಕೋಡಿಯಿಂದ ಇಲ್ಲಿ ಬಂದಿದ್ದೀರಾ ಮಾಡಕ್ಕೆ.
ಹಾ, ಕೆಲ್ಸಕ್ಕೆ ಬಂದಿದ್ವಿ.
ಎಲ್ಲ ಉತ್ತರ ಕರ್ನಾಟಕದವ್ರು ಇದ್ದಾರೆ ಅನ್ಸುತ್ತೆ.
ಹಾ, ಎಲ್ಲ ಉತ್ತರ ಕರ್ನಾಟಕ ಮೇಡಮ್.
ಹಾಂ,
ನಿಮ್ದು ಮೇಡಮ್ ಇಲ್ಲೇನಾ?
ನಮ್ಮದು ಹುಬ್ಳಿ, ಅದಕ್ಕೆ ರೊಟ್ಟಿ ಊಟ ಮಾಡೋಕೆ ಇಲ್ಲಿ ಬಂದಿದ್ದು.
ಹಾ, ಓಕೆ. ಇದೇನು ವಿಡಿಯೋ ಮಾಡ್ತಾ ಇದ್ದೀರಾ?
ಹಾಂ, ನಮಸ್ಕಾರ ಮೇಡಮ್. ನಮಸ್ಕಾರ. ಹಾಂ, ಓ ಇಲ್ಲೇ ದೊಡ್ಡ ಓ ಸಾರಿ. ನೀವು ಹಾಡು ಹೇಳ್ಬೇಕಾದ್ರೆ ಈ ರೊಟ್ಟಿ ಶಬ್ದನೇ ಮ್ಯೂಸಿಕ್ ಆಗಿದೆ. ಹಾ, ಟಪ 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 ಅಂತ ಬಡಿತೀರ ಅಲ್ವಾ, ಎಷ್ಟು ಚೆನ್ನಾಗಿ ಅದೇ ಒಂದು ಮ್ಯೂಸಿಕ್ ಆಗಿದೆ ಹಾಡಿನ ಜೊತೆಗೆ. ಹೇಳಿ ನೀವು. ಇಲ್ಲ, ಮಾಡ್ಬೇಕು, ಇವಾಗ ಬಂದಿದ್ದೆ.
ಹಾಡು ಯಾರು ಹೇಳ್ತೀರಾ? ಹಾಡು ಹೇಳಿ.
ಪ್ರೇಮ ನಮ್ ತೆಗಿತಾರ.
ಚೆನ್ನಾಗಿ ಹೇಳ್ತಿದ್ದೀರಾ, ಹೇಳಿ ಹೇಳಿ. ಅದು ರೊಟ್ಟಿದು ಮ್ಯೂಸಿಕ್ ಬರುತ್ತೆ ನಿಮ್ಮ ಹಾಡಿನ ಜೊತೆಗೆ, ಚೆನ್ನಾಗಿದೆ, ಹೇಳಿ.
ಎದ್ರಾಗ ಬರ್ತೈತ್ರಿ ಇದು ಮೇಡಮ್ ಅವರ?
ಯೂಟ್ಯೂಬ್ ಯೂಟ್ಯೂಬ್ ಯೂಟ್ಯೂಬಲ್ಲಿ ಬರುತ್ತೆ.
ಯೂಟ್ಯೂಬ್ ಅಲ್ಲಿ ನೋಡ್ರಿ, ಯೂಟ್ಯೂಬ್ ಅಲ್ಲಿ ಬರುತ್ತೆ.
Vidya creations ಅಂತ ಇದೆ, ಯೂಟ್ಯೂಬಲ್ಲಿ ಬರುತ್ತೆ. ಹಾಂ,
ನೋಡಲ್ಲೆಲ್ಲ ಇದು ಆಗತ್ ನೀವು ಮಾತಾಡೋದು. ಇನ್ನ ಹೇಳ್ತಾಳ ಹೇಳ್ತಾಳ.
ಬೆಳ್ಳಿಯ ತಳಗಿ ಬಂಗಾರ ಸುರಗಿ, ಬೆಳ್ಳಿಯ ತಳಗಿ ಬಂಗಾರ ದೇವ ಮಗನೇ, ಆರುತಿ ಬೆಳಗುವೆ ಒನಸೇನ ಬೆಳಗೋನು ಬಾರೆ ಪ್ರಿಯಗ, ಬೆಳಗೋನು ಬಾರೆ ಪ್ರಿಯಗ. ಅರಸಿನ ಸುರಗಿ ಸರಸದ ಮಲಗಿ, ಅರಸಿನ ಸುರಗಿ ಸರಸದ ಮಲಗಿ, ಸರಸೋದರೆಲ್ಲ ಮಂದಿರೆ ಆರುತಿ ಬೆಳಗುವೆ ಒನಸೇನ ಬೆಳಗೋನು ಬಾರೆ ಪ್ರಿಯಗ, ಬೆಳಗೋನು ಬಾರೆ ಪ್ರಿಯಗ.
ಶಂಕರಣ, ಏ ಶಂಕರಣ,
ಮೋತಿನ ದಾಂಡೆ ರತ್ನದ ದಾಂಡೆ, ಮೋತಿನ ದಾಂಡೆ ರತ್ನದ ದಾಂಡೆ, ಮುತ್ತೈದರೆಲ್ಲ ಬಂದಿರೆ ಆರತಿ ಬೆಳಗುವೆ ಒಣಸೇನ.
ಶಂಕರಣ, ಮೆಣಸಿಕಾಯಿ ತೋರ್ಸ ಅಮ್ಮಗ. ಬಿಳಿ ಬುಟ್ಟ್ಯಾಗ ಅದ ನೋಡಿ.
ನಾವೀಗ ಊಟಕ್ಕೆ ಬಂದಿದ್ದೀವಿ, ನೀವು ಆರತಿ ಮಾಡಿಬಿಟ್ರಲ್ಲ ನಮಗೆ.
ಯಾವ ಊರ್ರಿ?
ಹುಬ್ಳಿ.
ಅಲ್ಲೇ ಹುಬ್ಬಳ್ಳಿ ರೀ.
ಹಾಂ, ಬೆಳಗಾವ್.
ನಮ್ ಬೆಳಗಾವ್ ರೀ.
ನೀವೆಲ್ಲಿಂದ ಬಂದಿದ್ದೀರಾ? ನೀವು ಯಾವ ಊರು? ಯಾವುದು?
ಹುಲಗೂರು, ಹುಲಗೂರು.
ಹುಲಗೂರು. ನಿಮ್ಮದು? ಶಿಶುವಿನಾಳ. ನಿಮ್ಮದು?
ಸಮೀಪ ಊರವ್ರು ನಾವು.
ಆ ಎಲ್ಲರೂ ಉತ್ತರ ಕರ್ನಾಟಕದವರೇ. ಆ ಎಲ್ಲ ನಮ್ಮವರೇ.
ಹಾ, ಎಲ್ಲ
ಹೌದಪ್ಪ, ನಮ್ಮ ಹುಬ್ಳಿ. ಹೌದು, ಅದೇ ಹೇಳಿದೆ, ನಮ್ಮವರು ನೀವೆಲ್ಲ ಅಂದಮೇಲೆ ನಮಗೂ ಖುಷಿ ಆಗ್ತದೆ.
ಮಾಡಕ್ ಬರ್ತೈತಿ ತಡಿ, ಎದಕ್ಕೆ
ಹಾಂ ಸರ್, ನೀವು ಎಲ್ಲಿಂದ ಬಂದಿದ್ದೀರಾ?
ನಾನು ಬಸವನಗುಡಿಯಿಂದ ಬಂದಿದ್ದೇನೆ.
ಬಸವನಗುಡಿಯಿಂದ ಇಲ್ಲಿವರೆಗೂ ಬಂದಿದ್ದೀರಾ?
ಇವರು ಅವ್ರ ಜೊತೆ ಬಂದಿದ್ರು, ಅವ್ರು ನನ್ನ ಕರ್ಕೊಂಬಂದ್ರು ಇಲ್ಲೇ.
ಹಾಂ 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 ಓಕೆ.
ಭಾಳ ಚೆನ್ನಾಗಿದೆ ಊಟ. ನನಗೆ ಎಣ್ಣೆಗಾಯಿ ನಾರ್ಮಲಿ ಸ್ವಲ್ಪ ತುಂಬ ಎಣ್ಣೆ ಹಾಕಿರ್ತಾರೆ, ಬಟ್ ಇಲ್ಲಿ ಹಂಗೆ ಅನ್ನಿಸ್ಲಿಲ್ಲ.
ಹಾಂ, ಚೆನ್ನಾಗಿ.
ಸೊ ಚೆನ್ನಾಗಿದೆ ರೊಟ್ಟಿ ರೊಟ್ಟಿ ಆಮೇಲೆ ಬೆಣ್ಣೆ ಅದು ತುಂಬ ಚೆನ್ನಾಗಿದೆ.
ನೀವಿಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದು?
ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ.
ಓಕೆ.
ನಾನು ಬಸವೇಶ್ವರ ಖಾನಾವಳಿ ಅಲ್ಲಿ ಹೋಗಿದ್ದೇನೆ, ಅಲ್ಲಿ ಚೆನ್ನಾಗಿದೆ.
ಹಾಂ,
ಇಲ್ಲೂ ಅದಕ್ಕಿಂತ ಸ್ವಲ್ಪ ಚೆನ್ನಾಗೇ ಇದೆ.
ಜಯನಗರದಲ್ಲಿ ಬರುತ್ತಲ್ವ ಅದು?
ಜಯನಗರ ಬರುತ್ತೆ ಥರ್ಡ್ ಬ್ಲಾಕಲ್ಲಿ.
ಹಾಂ ಹಾಂ
ಇಲ್ಲೂ ಅದೇ ಥರ ಚೆನ್ನಾಗಿದೆ. ಆ್ಯಕ್ಚುಲಿ ಸರ್ವಿಸು ಫಾಸ್ಟಾಗಿ ಮಾಡ್ತಾರೆ.
ಓಕೆ.
ಪಾರ್ಕಿಂಗ್ ಇಲ್ಲ, ಅದು ಬಿಟ್ಟರೆ ಬೇರೆ ಎಲ್ಲ ಚೆನ್ನಾಗಿದೆ.
ವೇಟ್ ಮಾಡಬೇಕಷ್ಟೇ ನಾವು ಸ್ವಲ್ಪ.
ವೆಯ್ಟ್ ಮಾಡಬೇಕು ಮಿನಿಮಮ್ ಹದಿನೈದು ಇಪ್ಪತ್ತು ನಿಮಿಷ.
ಹಾಂ, ಪರವಾಗಿಲ್ಲ, ಅದು ವೇಟ್ ಮಾಡಿದ್ರು ನಮ್ಗೆ ಒಳ್ಳೆ ಊಟ ಸಿಗುತ್ತೆ ಅನ್ನೋ ಒಂದು ಅಭಿಪ್ರಾಯ.
ಹೌದು ಹೌದು, ಲೇಟ್ ಆಗೇ ಆಗತ್ತೆ.
ಓಕೆ, ಅದು ಹಾಂ, ವೇಟ್ ಮಾಡಿ.
ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ, ನಾವು ವೆಯ್ಟ್ ಮಾಡೇ ಬಂದಿದ್ವಿ.
Okay okay, thank you sir. ತಮ್ಮ ಹೆಸರು?
ಶ್ರೀಪತಿ ಅಂತ.
ಶ್ರೀಪತಿ. ಓಕೆ ಸರ್. ಮೇಡಮ್, ನಿಮ್ಮ ಹೆಸರು?
ರಾಧಾ ಅಂತ.
ರಾಧಾ ಅಂತ. ಎಲ್ಲಿಂದ ಬಂದಿದ್ದೀರಾ ನೀವು?
ಜಯನಗರ.
ಜಯನಗರ. ಫಸ್ಟ್ ಟೈಮ್ ಬರ್ತಾ ಇರೋದು?
ಇಲ್ಲಿಗೆ first time.
First time. Okay. ರೊಟ್ಟಿ ಊಟ ನಿಮ್ಗೆ ಇಷ್ಟ?
ತುಂಬಾ ತಿಂತೀವಿ ಬೇರೆ ಹತ್ರ ಜೋಳದ ರೊಟ್ಟಿ, ಇಲ್ಲಿ ಮಾತ್ರ ಫಸ್ಟ್ ಟೈಮ್.
ಹಾಂ, ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು ಹೇಗೆ ಅನ್ನಿಸ್ತು?
ಹಾ, ಚೆನ್ನಾಗಿದೆ. ಆ, ತುಂಬಾ ವೆರೈಟೀಸ್ ಇದೆ.
ಹಾಂ,
ಎಲ್ಲಾನು ಚೆನ್ನಾಗಿದೆ, ಯಾವುದು ಚೆನ್ನಾಗಿಲ್ಲ ಅನ್ನೋದು.
ಹೇಳೋಕ್ಕಾಗಲ್ಲ, ಸ್ವಲ್ಪ ವೇಟ್ ಮಾಡಬೇಕಾಗುತ್ತಲ್ವ ನಾವಲ್ಲೇ. ಸೊ ಹಾಗಾಗಿ
ಜೋಳದ ರೊಟ್ಟಿ ಅಂದ್ರೆ ಎಲ್ಲ ಹತ್ರನೂ ವೇಟ್ ಮಾಡ್ಬೇಕಾಗುತ್ತೆ.
ಹಾಂ, ಮಾಡ್ಬೇಕಾಗುತ್ತೆ. ಓಕೆ. ಮತ್ತೇನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ ಊಟದಲ್ಲಿ? ಏನು ಇಷ್ಟ ಆಯಿತು?
ನಮಗೆ ಬದನೆಕಾಯಿದೇ ತುಂಬಾ ಇಷ್ಟ ಊಟದ.
ಬದನೆಕಾಯ್ದು.
ಅದು ಇಲ್ಲ ಅಂದ್ರೆ ಜೋಳದ ರೊಟ್ಟಿ ಟೇಸ್ಟ್ ಇಲ್ಲ ಅಂತಾನೆ ಲೆಕ್ಕ.
ಅದೇ ನಿಜ. ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ ಎಣ್ಗಾಯಿ ಪಲ್ಯ ಅಂತಾನೆ ಹೇಳೋದು.
ಅದಕ್ಕೆ ಅದು ಇರ್ಲೇಬೇಕು.
ಓಕೆ, ಚಲೋ.
ಚೆನ್ನಾಗಿದೆ.
Okay, thank you.
You can give the rating.
Okay, thank you. ಎಲ್ಲ ಕನ್ನಡ ಸಾಂಗ್ ಹಾಕ್ಬಿಟ್ಟು ಎಲ್ಲ ಮನೆ ಥರ ವಾತಾವರಣ ಅನಿಸುತ್ತೆ ಅಲ್ವಾ? ನಾವಿಲ್ಲಿ ವೇಟ್ ಮಾಡಬೇಕು, ನಮ್ಮದು ಕ್ಯೂನಲ್ಲಿ ಇದ್ದೀವಿ. ಸೊ ಯಾವಾಗ ಬರುತ್ತೆ ನೋಡೋಣ, ಕಾಯ್ತಾ ಇದ್ದೀವಿ. ಏನು ಸರ್, ನೀವು ವೇಟ್ ಮಾಡ್ತಿದ್ದೀರಾ? ಹಾಂ.
ಅಲ್ಲೆಲ್ಲ ಕೂತಿರೋದು ಊಟಕ್ಕೆ ವೇಟ್ ಮಾಡ್ತಿದ್ದಾರೆ. ಊಟ ಆದ್ಮೇಲೆ ನಿಮಗೆ ಪಾನ್ ಕೂಡ ಕೊಡ್ತಾರೆ ನೋಡಿ. ಅಡಿಕೆ ಸೋಪು ಪಾನ್, ಅಡಿಕೆ ಸೋಪು ಪಾನ್ ಇಲ್ಲೆಲ್ಲ ನೋಡಿ. ನೀ ತಗೊಳ್ಳಿ. ಹೇಳಿ, ಎಲ್ಲಿಂದ ಬಂದಿದ್ದೀರಾ?
ನಾವು ಹುಬ್ಳಿಯಿಂದ ಬಂದೇವ್ರಿ.
ಹುಬ್ಳಿಯಿಂದ ಬಂದಿರಿ?
ಹಾ ಹ್ಞೂ ರೀ, ಹುಬ್ಳಿಯಿಂದ ಬಂದೇವ್ರಿ.
ಹಾ, ಹುಬ್ಳಿಯಲ್ಲಿ ಎಲ್ಲಿದೆ ಮನೆ ನಿಮ್ದು?
ಶಿಶುನಾಳ.
ಶಿಶುನಾಳ.
ಶಿಶುನಾಳ ಸರಿಪಚ್ಚ ಶಿಶುನಾಳದಿಂದ ಬಂದಿದ್ದೇವೆ ನಾವು.
ಶಿಶುನಾಳದಿಂದ ಬಂದಿದ್ದೀರಾ?
ನಮ್ಮ ಯಜಮಾನ್ರು ಬಂದಿದ್ದೀವಿ.
ಹಾ, ಇಬ್ರು ಇಲ್ಲೇ ಬಂದಿದ್ದೀರಾ?
ಹಾ, ಇಬ್ಳಾರು ಇಲ್ಲೇ ಬಂದಿದ್ದೇವೆ ರೀ.
ಎಷ್ಟು ವರ್ಷ ಆಯ್ತು ಬಂದು?
ಈಗ ಒಂದ್ ವರ್ಷ ಆಯ್ತ್ರಿ.
ಒಂದು ವರ್ಷ ಆಯ್ತು ಬಂದು.
ಒಂದ್ ವರ್ಷ ಆಯ್ತ್ರಿ.
ಹಾಂ ಆ ಹಾಂ, ಚೆನ್ನಾಗಿ ನೋಡ್ಕೊಳ್ತಾರೆ ಓನರ್.
ಹ್ಮ್ ಎಲ್ಲ ಒಳ್ಳೆ ನೋಡ್ಕೊಂತಾರೆ, ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ.
ಹಾಂ ಹಾಂ, ಎಲ್ಲರೂ ಒಳ್ಳೇದಾಗಬೇಕು ಅನ್ನೋದ ಬಯಸ್ಬೇಕಲ್ವಾ?
ಹಾ,
ನಮ್ಮ ಅಜ್ಜಿರಕ್ಕೆ ನಮ್ದು ಅದ ಊರು ಶಿಶುನಾಳ ಅಂತ ಹೇಳಿ ಹುಬ್ಳಿ ಹತ್ರ.
ಹಾಂ
ಹುಬ್ಳಿ ಹತ್ರ ಶಿಶುನಾಳ ಅಂತ ಹೇಳಿ, ಶಿಶುನಾಳ ಶರೀಫ್ ಅವ್ರು.
ಹಾಂ, ಅದೇ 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 ಶಿಶುನಾಳ್ ಶರೀಫ್
ಅಕ್ಕಿ ನಮ್ಮ ಮಾವ್ರಿ ಎಲ್ಲ ನಮ್ಮ ಫ್ಯಾಮಿಲಿ ಒಟ್ಟು ನಮ್ಮ ಫ್ಯಾಮಿಲಿ ರೀ.
ಫ್ಯಾಮ್ಲಿನೇ ಬಂದಿದ್ದೀರಾ ಇಲ್ಲಿ?
ಹಾಂ ರೀ,
ಹಾಂ
ಚೆನ್ನಾಗೈತ್ರಿ ಎಲ್ಲ.
ಹಾಂ,
ಚಾನಲ್ ನೇಮ್ ಏನ್ರಿ?
Vidya creations.
ಒಂದು ಸೆಕೆಂಡೆ.
ಹಾಂ
ಯೂಟ್ಯೂಬ್ ಐತೇನ್ರಿ?
ಹಾಂ, ಯೂಟ್ಯೂಬ್. ಎಲ್ಲಿಂದ ಬಂದಿರಿ?
ಮೇಡಮ್, ಕೊಪ್ಪಳ ಜಿಲ್ಲೆ, ಕುಷ್ಟಗಿ ತಾಲೂಕು ರೀ.
ಕೊಪ್ಪಳ ಜಿಲ್ಲೆ, ಕುಷ್ಟಗಿ ತಾಲೂಕು. ಏನು ನಿಮ್ಮ ಹೆಸರು?
ಹಾಂ, ಹೈದರಾಬಾದ್. ವೀರೇಶ್.
ವೀರೇಶ್.
ಉಪ್ಪಟ್ಟಿನ ಹೋಗಿ ಏನು ಬೇಕು ಕೇಳಿ.
ನಿಮ್ಮ ಮಾಲಕರು ದಾವಣಗೆರೆ.
ದ ಹಾಂ, ದಾವಣಗೆರೆ.
ಹಾಂ ಹಾಂ, ಎಷ್ಟು ವರ್ಷ ಆಯ್ತು ಅವ್ರು ಬಂದಿಲ್ಲೇ?
ಅವ್ರು ಒಂದು ಇಪ್ಪತ್ತೈದು ವರ್ಷ ಆತೈತ್ರಿ ಹೋಟೆಲ್ ಚಲೋ ಆತ್ರಿ.
ಇಪ್ಪತ್ತೈದು ವರ್ಷ ಆಯಿತು ಇಲ್ಲಿ ಅವರು ಹೋಟೆಲ್ ಚಾಲೂ ಮಾಡಿ.
ಎಲ್ಲ ಒಟ್ಟು ನಮ್ಮ ಸೈಡ್ ಐತ್ರಿ. ಊಟ ಎಲ್ಲ ನಮ್ಮ ಕಡೆ ಇರ್ತೈತ್ರಿ. ಅಕ್ಕಿ ರೊಟ್ಟಿ ತಾಲಿಪಟ್ಟು ಸಾಯಂಕಾಲ, ಆ, ಮಸಾಲೆ ಫುಡ್ಡು ಈ ಥರ ಸಿಗ್ತೈತ್ರಿ.
ಹಾಂ
ಮತ್ತು ಆ ಬೆಳಗ್ಗೆ ಟಿಫನ್ ಇಡ್ಲಿ, ವಡ, ಮಸಾಲೆ ದೋಸೆ, ಗೀ ರೋಸ್ಟ್ ಎಲ್ಲ ಸಿಗ್ತೈತಿ.
ಹಾಂ, ಬೆಳಗ್ಗೆ ಟಿಫನ್ನು ಇರುತ್ತಾ ಇಲ್ಲೇ?
ಅಕ್ಕಿ ರೊಟ್ಟಿ, ತಾಲಿಪಟ್ಟು, ಗಿರ್ಮಿಟ್ಟೆ ಬಜ್ಜಿ, ನಮ್ಮ ಸೈಡಲ್ಲಿ ಊಟ ಏನೈತೆ ಎಲ್ಲ ಸಿಗ್ತೈತಿ.
ಹಾಂ ಹಾಂ ಹಾಂ, ಅದೇ.
ಸಾಯಂಕಾಲ ಎಂಟೂವರೆ ಅಂತ ಊಟ ಸ್ಟಾರ್ಟ್.
ಸಾಯಂಕಾಲ ಎಂಟೂವರೆಗೆ,
ನೈಟ್ ಎಂಟೂವರೆ ಅಂತ ಹತ್ತುವರೆ ಅಂತ ಊಟ ರೀ.
ಹತ್ತುವರೆ.
ಬೆಳಗ್ಗೆ ಹನ್ನೆರಡು ಗಂಟೆ ಅಂತ ನಾಲ್ಕು ಗಂಟೆ ಮಟ್ಟ, ಐದು ಗಂಟೆ ಅಂತ ಟಿಫನ್ ಚಾಲು.
ಓ,
ಅಷ್ಟು ನಮ್ಮ ಸೈಡ್ ಅವನು.
ಅದೆಲ್ಲ ಮತ್ತೆ ಇವರು ಮಾತಾಡಿದ್ದಾರೆ. ನಿಮ್ಮ ಹೆಸರು?
ಮಾಂತೇಶ್ ಅಂತ ಮೇಡಮ್.
ಮಾಂತೇಶ. ನೀವೆಷ್ಟು ವರ್ಷ ಆಯಿತು?
ನಾವು ಇವಾಗ ಒಂದು ಏಳು ತಿಂಗಳಾಯ್ತು ಮೇಡಮ್, ಇವಾಗ ಬಂದಿದ್ದು, ಹೊಸದಾಗಿ ಬಂದಿದ್ದು.
ಒಳ್ಳೇದಾಗಲಿ.
Thank you.
ನಾವಿಲ್ಲಿ ಹೆಸರು ಬರ್ಸ್ಬೇಕು. ಇಲ್ಲಿ ಇವ್ರ ಮ್ಯಾನೇಜರು ಇಲ್ಲಿ ಹೆಸರು ಬರಿತಾ ಇದ್ದಾರೆ.
ಈಗ ಅಂದ್ರೆ ಊರ
ನಾಲ್ಕು ನಾಲ್ಕು.
ಆಯ್ತಾಯ್ತು.